2026ರ ಹೊಸ ಆರಂಭ, ಯೇಸುವಿನೊಂದಿಗೆ ನಿಮ್ಮ ಜೀವನದ ಉದ್ದೇಶ ಕಂಡುಕೊಳ್ಳಿ. ಎಲ್ಲರಿಗೂ ವಂದನೆಗಳು. 2026ರ ಹೊಸ ವರ್ಷಕ್ಕೆ ನಿಮಗೆ ಹಾರ್ದಿಕ ಸ್ವಾಗತ. ಪ್ರತಿ ವರ್ಷ ನಾವು ಹೊಸ ನಿರ್ಧಾರಗಳನ್ನು ಮಾಡುತ್ತೇವೆ. ಆದರೆ ಈ ವರ್ಷ ನಾವು ಕೇವಲ ನಿರ್ಧಾರಗಳನ್ನಲ್ಲ, ನಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಹುಡುಕೋಣ. ನಮ್ಮನ್ನು ಸೃಷ್ಟಿಸಿದ ಕರ್ತನು ನಮ್ಮ ಬಗ್ಗೆ ಏನು ಆಲೋಚಿಸಿದ್ದಾರೆ? ಯೇಸುವಿನ ಮಾರ್ಗದಲ್ಲಿ ಈ ವರ್ಷವನ್ನು ಹೇಗೆ ಅರ್ಥಪೂರ್ಣವಾಗಿಸಬಹುದು? ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ಚರ್ಚಿಸೋಣ. ಕಳೆದ 2025ರಲ್ಲಿ ನಾವು ಅನೇಕ ಏರಿಳಿತಗಳನ್ನು ಕಂಡಿರಬಹುದು. ಕೆಲವೊಮ್ಮೆ ಸೋಲು, ನೋವು ನಮ್ಮನ್ನು ಕಾಡಿರಬಹುದು. ಆದರೆ ಬೈಬಲ್ ಹೇಳುತ್ತದೆ, ಕರ್ತನಲ್ಲಿ ಭರವಸೆ ಇಡುವವರು ಹೊಸ ಬಲವನ್ನು ಹೊಂದುವರು. ಕಳೆದಿದ್ದನ್ನು ನೆನೆದು ಕುಗ್ಗಬೇಡಿ. ದೇವರು ನಿಮ್ಮನ್ನು ಇಲ್ಲಿಯವರೆಗೆ ನಡೆಸಿದ್ದಾರೆ ಎಂದರೆ ಅವರ ಬಳಿ ನಿಮಗಾಗಿ ಒಂದು ದೊಡ್ಡ ಯೋಜನೆ ಇದೆ ಎಂದರ್ಥ. ಮೊದಲು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದರೊಂದಿಗೆ ಈ ವರ್ಷ ಆರಂಭಿಸೋಣ. ನಮ್ಮ ಜೀವನದ ಉದ್ದೇಶವೇನು? ಕೇವಲ ಕೆಲಸ ಮಾಡುವುದು, ಹಣ ಸಂಪಾದಿಸುವುದು ಅಲ್ಲ. ಯೇಸು ಕ್ರಿಸ್ತರು ಹೇಳಿದರು, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ. ಇಲ್ಲಿ ಮಾರ್ಗ ಎಂದರೆ ಗೊಂದಲದಲ್ಲಿರುವಾಗ ದಾರಿ ತೋರಿಸುವವರು ಅವರು. ಸತ್ಯ ಎಂದರೆ ಸುಳ್ಳಿನ ಪ್ರಪಂಚದಲ್ಲಿ ನಮಗೆ ಶಾಂತಿ ನೀಡುವವರು ಅವರು. ಜೀವ ಎಂದರೆ ಅರ್ಥಹೀನ ಜೀವನಕ್ಕೆ ಅರ್ಥ ನೀಡುವವರು ಅವರು. 2026ರಲ್ಲಿ ನಿಮ್ಮ ಗುರಿಗಳು ಕೇವಲ ಲೌಕಿಕವಾಗಿರದೆ ದೈವಿಕ ಉದ್ದೇಶದಿಂದ ಕೂಡಿರಲಿ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ದೇವರ ಪ್ರೀತಿ ಮತ್ತು ಸತ್ಯ ಎದ್ದು ಕಾಣಲಿ. ಈ ವರ್ಷ ನೀವು ಅನುಸರಿಸಬಹುದಾದ ಮೂರು ಪ್ರಮುಖ ಸೂತ್ರಗಳು. 1, ಪ್ರಾರ್ಥನೆಯೊಂದಿಗೆ ಆರಂಭ. ಪ್ರತಿದಿನ ಬೆಳಗ್ಗೆ ನಿಮ್ಮ ದಿನವನ್ನು ದೇವರಿಗೆ ಒಪ್ಪಿಸಿಕೊಡಿ. 2, ವಾಕ್ಯದ ಧ್ಯಾನ. ಬೈಬಲ್ ಕೇವಲ ಪುಸ್ತಕವಲ್ಲ, ಅದು ನಿಮ್ಮ ಜೀವನದ ದಿಕ್ಸೂಚಿ. ದಿನಕ್ಕೊಂದು ವಚನವನ್ನು ಅಳವಡಿಸಿಕೊಳ್ಳಿ. 3, ಸೇವೆಯ ಮನೋಭಾವ. ಯೇಸು ಬಂದಿದ್ದು ಸೇವೆ ಮಾಡಿಸಿಕೊಳ್ಳುವುದಕ್ಕಲ್ಲ, ಸೇವೆ ಮಾಡುವುದಕ್ಕೆ. ನಿಮ್ಮ ಸುತ್ತಮುತ್ತಲಿರುವವರಿಗೆ ಸಹಾಯ ಮಾಡುವ ಮೂಲಕ ದೇವರ ಪ್ರೀತಿಯನ್ನು ಹಂಚಿ. 2026ರಲ್ಲಿ ಸವಾಲುಗಳು ಬರಬಹುದು. ಆದರೆ ನೆನಪಿಡಿ, ದೋಣಿಯಲ್ಲಿ ಯೇಸು ಇದ್ದರೆ ಎಂತಹ ಬಿರುಗಾಳಿಯನ್ನು ನಾವು ಎದುರಿಸಬಹುದು. ನಾನು ನಿನ್ನನ್ನು ಕೈಬಿಡುವುದಿಲ್ಲ, ನಿನ್ನನ್ನು ಮರೆಯುವುದಿಲ್ಲ ಎಂಬ ವಚನ ನಿಮ್ಮೊಂದಿಗಿದೆ. ನಿಮ್ಮ ಭಯವನ್ನು ದೇವರಿಗೆ ಒಪ್ಪಿಸಿ, ಆತನ ಶಾಂತಿಯನ್ನು ಸ್ವೀಕರಿಸಿ.
ಸಣ್ಣ ಪ್ರಾರ್ಥನೆ. ಪರಲೋಕದ ತಂದೆ, ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದಿಸು. 2026ರ ವರ್ಷವು ಅವರಿಗೆ ಹೊಸ ಬೆಳಕನ್ನು ತರಲಿ. ಅವರ ಉದ್ದೇಶವನ್ನು ಅವರು ಕಂಡುಕೊಳ್ಳುವಂತೆ ಸಹಾಯ ಮಾಡು. ಆಮೇನ್. ಈ ಹೊಸ ವರ್ಷ ಕೇವಲ ಕ್ಯಾಲೆಂಡರ್ ಬದಲಾವಣೆಯಾಗದಿರಲಿ, ನಿಮ್ಮ ಹೃದಯದ ಬದಲಾವಣೆಯಾಗಲಿ. ಯೇಸುವಿನ ಪ್ರೀತಿ ನಿಮ್ಮ ಮನೆಯಲ್ಲಿ ಸದಾ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಹೊಸ ವರ್ಷದ ಪ್ರಾರ್ಥನೆ. ಪ್ರೀತಿಯ ಪರಲೋಕದ ತಂದೆಯೇ, ಈ ಸುಂದರವಾದ 2026ರ ಹೊಸ ವರ್ಷದ ಮುಂಜಾವಿಗಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು. ಕಳೆದ ವರ್ಷವಿಡೀ ನಮ್ಮನ್ನು ನಿನ್ನ ರೆಕ್ಕೆಗಳ ಮರೆಯಲ್ಲಿ ಇಟ್ಟು ಕಾಪಾಡಿದ್ದಕ್ಕಾಗಿ ವಂದನೆಗಳು. ಕರ್ತನೆ, ಈ ಹೊಸ ವರ್ಷದಲ್ಲಿ ನಮ್ಮ ಜೀವನದ ನಿಜವಾದ ಉದ್ದೇಶವನ್ನು ನಾವು ಕಂಡುಕೊಳ್ಳುವಂತೆ ಸಹಾಯ ಮಾಡು. ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕೃತ್ಯಗಳು ನಿನಗೆ ಪ್ರಿಯವಾಗಿರಲಿ. ನಾವು ಹೋಗುವ ದಾರಿಯಲ್ಲಿ ನೀನೇ ಬೆಳಕಾಗಿದ್ದು ನಮ್ಮನ್ನು ನಡೆಸಿಕೊಡು. ನಮ್ಮ ಕುಟುಂಬಗಳಲ್ಲಿ ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯವನ್ನು ದಯಪಾಲಿಸು. ಕಷ್ಟದಲ್ಲಿರುವವರಿಗೆ ನಿನ್ನ ಸಾಂತ್ವನ ಸಿಗಲಿ. ಈ ವರ್ಷದ ಪ್ರತಿಯೊಂದು ದಿನವೂ ನಿನ್ನ ಕೃಪೆಯಿಂದ ತುಂಬಿರಲಿ. ನಮ್ಮನ್ನು ನಿನ್ನ ಪ್ರೀತಿಯಲ್ಲಿ ಬೆಳೆಸು ಮತ್ತು ಇತರರಿಗೆ ಮಾದರಿಯಾಗಿ ಬದುಕುವಂತೆ ನಮಗೆ ಬಲವನ್ನು ನೀಡು. ನಮ್ಮನ್ನು ಸಂಪೂರ್ಣವಾಗಿ ನಿನ್ನ ಕೈಗಳಿಗೆ ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡುತ್ತೇವೆ ತಂದೆಯೇ, ಆಮೇನ್. ನಿಮಗೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ.